ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜನವರಿ 29ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗಿರುವಂತಹ ಮೌನಿ ಅಮಾವಾಸ್ಯೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಅಮಾವಾಸ್ಯೆಯಲ್ಲಿ ಮಾಡುವಂತಹ ಲಕ್ಷ್ಮೀ ಪೂಜೆಗೆ ಬಹಳಷ್ಟು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಬಾರಿ ಒಂದು ಲಕ್ಷ್ಮೀ ಪೂಜೆಯ ಒಂದು ಸಮಯ ಏನಿದೆ ಅದು ಮತ್ತಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಜೊತೆಗೆ ಮಾಘ ಸ್ನಾನದ ಒಂದು ವಿಶೇಷತೆ ಕೂಡ ಇದೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ ಎಂದು ಮಾಡುವಂತಹ ಸ್ನಾನಕ್ಕೂ ಕೂಡ ಅಷ್ಟೇ ವಿಶೇಷತೆ ಇದೆ. ಹಾಗಾಗಿ ಯಾವ ಸಮಯದಲ್ಲಿ ಸ್ನಾನವನ್ನು ಮಾಡಿಕೊಳ್ಬೇಕು ಮತ್ತು ಮಾಘ ಮಾಸದಲ್ಲಿ ಯಾವೆಲ್ಲ ದಾನಗಳನ್ನು ನಾವು ಕೊಡಬೇಕಾಗತ್ತೆ, ಹಾಗೆ ಅಮಾವಾಸ್ಯೆ ಎಂದು ಯಾವೆಲ್ಲ ದಾನಗಳನ್ನು ಕೊಡಬೇಕು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ನಾವು ಮೌನಿ ಅಮಾವಾಸ್ಯೆ ಅಂತೇಳಿ ಆಚರಣೆಯನ್ನು ಮಾಡ್ತೀವಿ. ಹಾಗೆ ಈ ಬಾರಿ ಜನವರಿ 28ರಂದು ಸಂಜೆ 7:35ಕ್ಕೆ ಅಂದರೆ ಮಂಗಳವಾರ ಈ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಮರುದಿನ ಅಂದರೆ ಜನವರಿ 29ರ ಬುಧವಾರ ಸಂಜೆ 6:05ಕ್ಕೆ ಈ ಒಂದು ಮೌನಿ ಅಮಾವಾಸ್ಯೆ ಮುಕ್ತಾಯಗೊಳ್ಳುತ್ತೆ. ನಾವು ಉದಯ ತಿಥಿಯನ್ನು ಲೆಕ್ಕಕ್ಕೆ ತೆಗೆದುಕೊಂಡು ನಾವು ಜನವರಿ 29ರಂದು ನಾವು ಅಮಾವಾಸ್ಯೆಯ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಜನವರಿ 13ನೇ ತಾರೀಕು ಅಂದರೆ ಪುಷ್ಯಮಾಸದ ಹುಣ್ಣಿಮೆಯಿಂದಲೇ ಕುಂಭಮೇಳ ಪ್ರಾರಂಭ ಆಯಿತು. ಹಾಗೆ ಈ ಒಂದು ಸಮಯದಲ್ಲಿ ಸ್ನಾನಕ್ಕೆ ಬಹಳ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಕುಂಭಮೇಳದ ಆಚರಣೆಗಳು ಕೂಡ ನಡೀತಾ ಇದೆ. ಹಾಗೆ ಮುಖ್ಯವಾದ ದಿನಗಳನ್ನು ನೋಡಿದ್ರೆ ಪುಷ್ಯಮಾಸದ ಹುಣ್ಣಿಮೆ ಅಂದರೆ ಜನವರಿ 13ನೇ ತಾರೀಕು, ನಂತರ ಜನವರಿ 14ನೇ ತಾರೀಕು ಮಕರ ಸಂಕ್ರಾಂತಿ, ಹಾಗೆ ಈ ಜನವರಿ 21 ಮೌನಿ ಅಮಾವಾಸ್ಯೆ ಎಂದು ಕೂಡ ನಾವು ಮಾಘ ಸ್ನಾನ ಅಥವಾ ಈ ಒಂದು ಕುಂಭಮೇಳದ ಸ್ನಾನವನ್ನು ನಾವು ಮನೆಯಲ್ಲೇ ಆಚರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಜೊತೆಗೆ ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿ ಇದೆ, ಅವತ್ತು ಕೂಡ ಸ್ನಾನವನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ಕೊಳ್ಬೋದು. ಜೊತೆಗೆ ಫೆಬ್ರವರಿ 12ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ ದಿನ ನಾವು ಈ ಒಂದು ಆಚರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಇಷ್ಟು ದಿನಗಳು ನಾವೇನು ವಿಶೇಷವಾಗಿ ಅವತ್ತಿನ ದಿನ ಸ್ನಾನವನ್ನು ಮಾಡ್ತೀವಿ ಅದು ಅಮೃತ ಸ್ನಾನಕ್ಕೆ ಸಮ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಹಳಷ್ಟು ಜನ ಮಾಘ ಸ್ನಾನವನ್ನು ಈಗಾಗಲೇ ಅಂದರೆ ಪುಷ್ಯ ಮಾಸದ ಹುಣ್ಣಿಮೆಯಿಂದೇ ಪ್ರಾರಂಭವನ್ನು ಮಾಡ್ಕೊಂಡಿರ್ತಾರೆ. ಹಾಗೆ ಕೆಲವೊಬ್ಬರು ಅಂದರೆ ಅಮಾವಾಸ್ಯೆಯಿಂದ ಕೂಡ ನಂತರ ಮುಂಬರುವಂತಹ ಒಂದು ಅಮಾವಾಸ್ಯೆವರೆಗೂ ಕೂಡ ಆಚರಣೆಯನ್ನು ಮಾಡ್ಕೊಳ್ತಾರೆ. ಅಥವಾ ಕೆಲವರು ವಿಶೇಷ ದಿನಗಳಲ್ಲೂ ಕೂಡ ಈ ಒಂದು ಅಂದರೆ ಅಮಾವಾಸ್ಯೆ ದಿನ ಮಾತ್ರ ಆಚರಣೆಯನ್ನು ಮಾಡ್ಕೊಳ್ತಾರೆ, ಅಥವಾ ಹುಣ್ಣಿಮೆಯಂದು ಮಾತ್ರ ವಿಶೇಷವಾಗಿ ಆ ತಿಂಗಳ ಒಂದು ಸ್ನಾನ ಅಂತ ಏನಿರುತ್ತೆ ಅದನ್ನು ಆಚರಣೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ಇದಿಷ್ಟು ದಿನಗಳು ಕೂಡ ಬಹಳನೇ ವಿಶೇಷತೆ ಇರೋದ್ರಿಂದ, ಅದರಲ್ಲೂ ಈಗ ಅಮಾವಾಸ್ಯೆ ಇರೋದ್ರಿಂದ ಇನ್ನು ಯಾರೆಲ್ಲ ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡಿಲ್ಲ ಅವರು ಈ ಒಂದು ಅಮಾವಾಸ್ಯೆ ದಿನದಿಂದ ಪ್ರಾರಂಭವನ್ನು ಮಾಡ್ಕೊಳ್ಬೋದು. ಅಂದರೆ ಅಮಾವಾಸ್ಯೆ ಎಂದು ನಾವು ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನಗಳನ್ನು ಮಾಡೋದ್ರಿಂದ, ನದಿ ಸ್ನಾನ ಆಗಿರ್ಬೋದು, ಅಥವಾ ಬಹಳಷ್ಟು ಜನ ಕುಂಭಮೇಳ ಪ್ರಯಾಗಕ್ಕೆ ಹೋಗಿ ಕೂಡ ಒಂದು ಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಆ ರೀತಿಯಲ್ಲೂ ಕೂಡ ಮಾಡಿಕೊಂಡ್ರೆ ಬಹಳ ವಿಶೇಷ. ಅಥವಾ ಇದ್ಯಾವುದೂ ಕೂಡ ಸಾಧ್ಯ ಇಲ್ಲ ಅಂದ್ರೂ ಕೂಡ ಈ ಒಂದು ಅಮಾವಾಸ್ಯೆ ದಿನ ಅಥವಾ ನಾನೀಗ ನಿಮ್ಗೆ ಏನು ತಿಳಿಸಿದೆ ಆ ಒಂದು ದಿನಗಳಲ್ಲಿ ನೀವು ಮನೆಯಲ್ಲೇ ವಿಶೇಷವಾಗಿ ನೀವು ಸ್ನಾನವನ್ನು ಮಾಡೋದ್ರಿಂದ ಕೂಡ ಬಹಳಷ್ಟು ಒಂದು ವಿಶೇಷ. ಹಾಗೆ ಆ ಕುಂಭಮೇಳದಲ್ಲಿ ಹೋಗಿ ಮಾಡಿದಂಥ ಸ್ನಾನ ಆಗಿರ್ಬೋದು ಅಥವಾ ಮಾಘ ಮಾಸದ ಒಂದು ಸ್ನಾನದ ಒಂದು ಆಚರಣೆ ಫಲ ಏನಿದೆ ಆ ಫಲವನ್ನು ನೀವು ಪಡೆದುಕೊಳ್ಬೋದು. ಹಾಗಾಗಿ ಈ ಒಂದು ಮೌನಿ ಅಮಾವಾಸ್ಯೆಯಂದು ತಪ್ಪದೇ ಒಂದು ಸ್ನಾನವನ್ನು ಮಾಡಿ. ಯಾವ ರೀತಿ ಸ್ನಾನವನ್ನು ಮಾಡಬೇಕು ಅಂದರೆ, ನಿಮಗೆ ನಿಮ್ಮ ಮನೆ ಹತ್ತಿರ ಇರುವಂಥ ಒಂದು ಗ್ರಂಥಿಗೆ ಅಂಗಡಿ ಅಂತ ಹೇಳ್ತೀವಲ್ವ, ಅಂದರೆ ಪೂಜಾ ಸಾಮಗ್ರಿ ದೊರಕುವಂಥ ಒಂದು ಅಂಗಡಿಲಿ ಗಂಗಾ ಜಲ ಸಿಗುತ್ತೆ. ಸಾಧ್ಯ ಆದರೆ ಅದನ್ನು ತೆಗೆದುಕೊಂಡು ಬನ್ನಿ. ಅಥವಾ ನಿಮ್ಮ ಮನೆ ದೇವರ ಒಂದು ತೀರ್ಥ ಅಂತೇಳಿ ಕೊಟ್ಟಿರ್ತಾರಲ್ವ, ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲೂ ಕೂಡ ಇಟ್ಕೊಂಡಿರ್ತಾರೆ, ಆ ಒಂದು ತೀರ್ಥವನ್ನು ಕೂಡ ನೀವು ಬಳಕೆಯನ್ನು ಮಾಡ್ಕೊಳ್ಬೋದು. ಅಥವಾ ಇದ್ಯಾವುದೂ ಕೂಡ ಸಿಗಲಿಲ್ಲ ಅಂದ್ರೂ ಕೂಡ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ತುಳಸಿಯನ್ನು ಹಾಕಿ ನೀವು ಸ್ನಾನವನ್ನು ಕೂಡ ಮಾಡ್ಕೊಳ್ಬೋದು. ಮೊದಲನೇದಾಗಿ ಹಿಂದಿನ ದಿನ ಅಂದರೆ ಅಮಾವಾಸ್ಯೆಯ ಹಿಂದಿನ ದಿನ ಸಂಜೆ ಮನೆಯಲ್ಲಿ ಅಂದರೆ ಮಂಗಳವಾರ ಸಂಜೆ ಮನೆಯಲ್ಲಿ ದೀಪವನ್ನಂತೂ ಹಚ್ಚೆ ಹಚ್ಚುತ್ತೀರ ಅಲ್ವಾ ಸಂಜೆ ವೇಳೆ. ಆ ಒಂದು ಸಮಯದಲ್ಲಿ ಒಂದು ತಾಮ್ರದ ಬಿಂದಿಗೆ ಅಥವಾ ಒಂದು ಹಿತ್ತಾಳೆ ಬಿಂದಿಗೆ ಆಗಿರ್ಬೋದು ಅಥವಾ ಕಲಶ ಅಂತ ಏನು ಹೇಳ್ತೀವಿ, ಇದರಲ್ಲಿ ಒಂದು ನೀರನ್ನು ತುಂಬಿ ಅಥವಾ ದೇವರ ಮನೆಯಲ್ಲಿ ನೀವು ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಮತ್ತು ಹೂವನ್ನು ಹಾಕಿ, ಹಾಗೆ ತುಳಸಿ ದಳವನ್ನು ಹಾಕಿ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಗಂಗಾ ಜಲವನ್ನು ಅದರಲ್ಲಿ ಹಾಕಿ, ಅಥವಾ ನೀವು ಮನೆ ದೇವರ ಒಂದು ದೇವಸ್ಥಾನದಿಂದ ತೆಗೆದಿರುವಂಥ ತೀರ್ಥವನ್ನು ಕೂಡ ನೀವು ಬೇಕಿದ್ದರೆ ಬೆರೆಸಿ ಇಟ್ಕೊಳ್ಬೋದು. ಇದನ್ನು ಇಟ್ಟು ಪಕ್ಕದಲ್ಲಿ ಒಂದು ದೀಪವನ್ನು ಹಚ್ಚಿ ಗಂಗೆಯನ್ನು ನೀವು ಆ ಒಂದು ಬಿಂದಿಗೆ ಮೇಲೆ ಅಥವಾ ಕಲಶದ ಮೇಲೆ ಕೈಯನ್ನು ಇಟ್ಟು ಗಂಗೆಯನ್ನು ಆಹ್ವಾನವನ್ನು ಮಾಡಿಕೊಂಡು ನೀವು ಸರಳವಾಗಿ ಅವತ್ತು ಸಂಜೆ ವೇಳೆ ಒಂದು ಚಿಕ್ಕದಾಗಿ ಗಂಧದ ಕಡ್ಡಿಯಲ್ಲಿ ಒಂದು ಪೂಜೆಯನ್ನು ಮಾಡಿಕೊಂಡು ಆಹ್ವಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಲ್ಲಿ ಮಾಡಿಕೊಂಡು ನಂತರ ಮಾರನೇ ದಿನ ಅಂದರೆ ಅಮಾವಾಸ್ಯೆಯಂದು ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆನೇ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾರಿಗೆಲ್ಲ ನದಿ ಸ್ನಾನ ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗೋಕ್ಕೆ ಆಗಿಲ್ಲ ಅಂಥವರು ಈ ರೀತಿಯಲ್ಲಿ ಮನೆಯಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಹಾಗೆ ಮಾಘ ಸ್ನಾನವನ್ನು ನಾವು ಹುಣ್ಣಿಮೆಯಿಂದ ಯಾರು ಆಚರಣೆ ಅಂದರೆ ಪುಷ್ಯ ಮಾಸದ ಹುಣ್ಣಿಮೆಯಿಂದ ಯಾರು ಆಚರಣೆಯನ್ನು ಮಾಡಿಲ್ಲ ಅಂತಂತೀರ ಅಂಥವರು ಕೂಡ ಈ ಒಂದು ಅಮಾವಾಸ್ಯೆ ಎಂದು ಕೂಡ ನೀವು ಈ ರೀತಿಯಲ್ಲಿ ಸ್ನಾನವನ್ನು ಮಾಡ್ಕೊಳ್ಬಹುದು. ಆದರೆ ಸ್ನಾನವನ್ನು ಮಾಡೋಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ತುಂಬ ಮಂತ್ರಗಳು ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಮಾನಸಿಕವಾಗಿ ನೀವು ಹೇಗೆ ನಿಮ್ಮ ಭಾಷೆಗೆ ಅನುಗುಣವಾಗಿ ನೀವು ಹೇಗೆ ಸರಳವಾಗಿ ನೀವು ಮಾತಾಡ್ತೀರಾ ಅದೇ ಪ್ರಕಾರವಾಗಿ ನೀವು ಮೊದಲು ಭಗವಂತನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಅವತ್ತಿನ ದಿನ ಅಂದರೆ ಜನವರಿ 29ನೇ ತಾರೀಕು ಬೆಳಗ್ಗೆ 5:25 ಬೆಳಗ್ಗೆ 6:18 ಕೂಡ ಈ ಒಂದು ಸಮಯದಲ್ಲಿ ಬಹಳ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಸ್ನಾನವನ್ನು ಮಾಡೋಕ್ಕೂ ಮುಂಚೆ ನೀವು ಸ್ನಾನವನ್ನು ಮಾಡೋಕ್ಕೆ ಇಟ್ಕೊಂಡಿರುವಂಥ ನೀರಿನಲ್ಲಿ ಹಿಂದಿನ ದಿನ ನೀರನ್ನು ತುಂಬಿಟ್ಟಿರ್ತೀರಲ್ಲ, ಆ ಒಂದು ನೀರನ್ನು ಇಲ್ಲಿ ಮಿಶ್ರಣವನ್ನು ಮಾಡ್ಕೊಳ್ಬೇಕಾಗತ್ತೆ. ಮನೆಯವರೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನೀರನ್ನು ಮುಟ್ಟಿ ನೀವು ಅಲ್ಲಿ ಗಂಗೆ, ಯಮುನೆ ಮತ್ತು ಎಲ್ಲ ನದಿಗಳನ್ನು ನೀವು ಆಹ್ವಾನವನ್ನು ಮೊದಲು ಮಾಡಬೇಕಾಗತ್ತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಎಲ್ಲ ಒಂದು ನದಿ ತೀರ್ಥಕ್ಷೇತ್ರಗಳಿರುವಂಥ ಎಲ್ಲ ನದಿಗಳನ್ನು ಕೂಡ ಸ್ಮರಣೆಯನ್ನು ಮಾಡಿಕೊಂಡು ಹಾಗೆ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಇವತ್ತು ಮೌನಿ ಅಮಾವಾಸ್ಯೆಯ ಪ್ರಯುಕ್ತವಾಗಿ ನನಗೆ ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗೋಕ್ಕೆ ಆಗಿಲ್ಲ, ಅದರಲ್ಲೂ ಕುಂಭಮೇಳದಲ್ಲೂ ಕೂಡ ಪಾಲ್ಗೊಳ್ಳೋಕ್ಕೆ ಆಗಿಲ್ಲ ಅಂತ ಬಹಳಷ್ಟು ಜನರಿಗೆ ಬೇಸರ ಇರುತ್ತೆ. ಹಾಗೆ ಕೆಲವೊಂದು ವಿಶೇಷ ಕ್ಷೇತ್ರಗಳಿಗೆ ಹೋಗಬೇಕು ಅಂತ ಇರುತ್ತೆ, ಆದರೂ ಕೂಡ ಆಗಿಲ್ಲ. ಹಾಗಾಗಿ ಮನೆಯಲ್ಲೇ ನಿನ್ನನ್ನು ನೆನೆದು ಸಕಲ ತೀರ್ಥಾಭಿಮಾನಿಗಳನ್ನು ಕೂಡ ನೆನೆದು ನಾನು ಇವತ್ತು ಸ್ನಾನವನ್ನು ಮಾಡ್ತಿದ್ದೀನಿ. ನನ್ನ ಯಾವುದೇ ಒಂದು ಕರ್ಮಗಳಿದ್ರೂ ಕೂಡ ಅದೆಲ್ಲವನ್ನು ಕೂಡ ನೀನು ಕಳಿ, ಹಾಗೆ ನನ್ನ ಒಂದು ಸ್ನಾನ ಪೂಜೆ ಏನು ನಾನು ಆಚರಣೆಯನ್ನು ಮಾಡ್ತೀನಿ ಅದೆಲ್ಲವೂ ಕೂಡ ನಿನಗೆ ಅರ್ಪಣೆಯನ್ನು ಮಾಡ್ತೀನಿ ಅಂತ ಹೇಳಿ ಸರಳವಾಗಿ ಈ ರೀತಿ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಆ ಒಂದು ಗಂಗೆಯನ್ನು ನೆನೆದು, ಅಂದರೆ ನಾನೀಗ ತಿಳಿಸ್ಕೊಟ್ಟಿದ್ದೀನಲ್ಲ ಗಂಗಾ ಮಂತ್ರ, ಸರಳವಾಗಿರುವಂಥ ಒಂದು ಮಂತ್ರವನ್ನು ಆ ನೀರಿನಲ್ಲಿ ಕೈ ಇಟ್ಟು ನೀವು ಹೇಳಿ ನಂತರ ಸ್ನಾನವನ್ನು ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಯಾರೆಲ್ಲ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ಕೂಡ ಮಾಘ ಸ್ನಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಕೂಡ ಅಷ್ಟೇ ಇದೇ ಪ್ರಕಾರವಾಗಿ ನೀವು ಹೇಳ್ಕೊಂಡು, ಆದರೆ ನೀವು ಎಷ್ಟು ದಿನಗಳ ಕಾಲ ಆಚರಣೆಯನ್ನು ಮಾಡ್ತೀನಿ ಅಂದರೆ ಒಂದು ತಿಂಗಳು ಪೂರ್ತಿಯಾಗಿ ಆಚರಣೆಯನ್ನು ಮಾಡ್ತೀನಿ ಅಂತಂದರೆ ಒಂದು ತಿಂಗಳು ಪೂರ್ತಿಯಾಗಿ ಸ್ನಾನವನ್ನು ಮಾಡಬೇಕಾಗತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಪ್ರತಿದಿನವೂ ಕೂಡ ಇದೇ ಪ್ರಕಾರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನೀವು ಮೊದಲನೇ ದಿನ ಅಂದರೆ ಅಮಾವಾಸ್ಯೆ ಎಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರತಿದಿನವೂ ಕೂಡ ದೇವರ ನಾಮಸ್ಮರಣೆಯನ್ನು ಮಾಡಿ ನಂತರ ಸ್ನಾನವನ್ನು ಮಾಡೋದು. ಇದೇ ಪ್ರಕಾರವಾಗಿ ಈ ಒಂದು ಮಾಘ ಮಾಸದ ಪೂರ್ತಿ ಅಮಾವಾಸ್ಯೆವರೆಗೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಅಥವಾ ನಮಗೆ ಆಗಲಿಲ್ಲ ಅಂತನ್ನೋರು ನಾನು ವಿಶೇಷ ದಿನಗಳು ಹೇಳಿದ್ದೀನಲ್ಲ, ಈ ಒಂದು ಅಮಾವಾಸ್ಯೆ ದಿನ, ನಂತರ ವಸಂತ ಪಂಚಮಿ ದಿನ, ಹಾಗೆ ಅದರ ನಂತರ ನೀವು ಪುನಃ ಹುಣ್ಣಿಮೆ ದಿನ, ಮೂರು ರೀತಿಯಲ್ಲೂ ಕೂಡ ಮೂರು ಬಾರಿ ನೀವು ಸ್ನಾನವನ್ನು ಕೂಡ ಮಾಡ್ಕೊಳ್ಬೋದು. ಪುನಃ ಹೇಳ್ತಿದ್ದೀನಿ, ಏನೇ ಆಚರಣೆ ಮಾಡಿದ್ರೂ ಕೂಡ ಮೊದಲು ಸಂಕಲ್ಪ ಮುಖ್ಯ ಆಗುತ್ತೆ, ಅದರ ನಂತರ ಭಗವಂತನಿಗೆ ಸಮರ್ಪಣೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಈ ಒಂದು ಮೌನಿ ಅಮಾವಾಸ್ಯೆಯಂದು ದಾನಗಳನ್ನು ನೀಡೋದಾಗಿರ್ಬೋದು ಅಥವಾ ಪಿತೃಗಳ ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ಅಂದರೆ ಪಿತೃಗಳಿಗೆ ತರ್ಪಣವನ್ನು ನೀಡೋದು ಕೂಡ ಬಹಳನೇ ವಿಶೇಷ ಆಗಿರುತ್ತೆ. ಜೊತೆಗೆ ಈ ಒಂದು ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿಯ ಪೂಜೆಯನ್ನು ಕೂಡ ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ಕೊಳ್ತೀವಿ. ನಾನೀಗಾಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹುಣ್ಣಿಮೆಯಂದು ನಾರಾಯಣನ ಪೂಜೆಯನ್ನು ಮಾಡೋದು, ಹಾಗೆ ಅಮಾವಾಸ್ಯೆಯಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೆ ಈ ಬಾರಿಯಂತೂ ಒಬ್ಬರು ಕೂಡ ತಪ್ಪಿಸ್ಬೇಡಿ. ಯಾಕಂದರೆ ನಾವು ಬಹಳಷ್ಟು ವಿಶೇಷ ಮುಹೂರ್ತಗಳು ಅಥವಾ ವಿಶೇಷ ದಿನಗಳು ಅಂತಲೇ ಹೇಳ್ತೀವಿ. ಹಾಗೆ ಕೆಲವೊಂದು ವಿಶೇಷ ದಿನಗಳಲ್ಲಿ ಅಥವಾ ಒಂದು ಮುಹೂರ್ತಗಳಲ್ಲಿ ನಾವು ಯಾವುದೇ ಒಂದು ಕಾರ್ಯ ಆಗಲಿ ಅಥವಾ ಪೂಜೆ ಆಗಲಿ ವ್ರತಗಳನ್ನು ಮಾಡಿದಾಗ ಬೇಗ ಫಲಗಳು ಕೊಡುವಂಥ ಒಂದು ಸಂಭವವೂ ಕೂಡ ಇರುತ್ತೆ. ಹಾಗಾಗಿ ಈ ಬಾರಿನೂ ಕೂಡ ಅಷ್ಟೇ ಈ ಒಂದು ಅಮಾವಾಸ್ಯೆಯಂತೂ ಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೆ ಬಹಳಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಯಾರೆಲ್ಲ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ತೀರಾ ಅಂದರೆ ಅಮಾವಾಸ್ಯೆಯಲ್ಲೂ ಕೂಡ ಬಹಳಷ್ಟು ಜನ ಕಲಶವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ಅಂಥವರು ಕೂಡ ತಪ್ಪದೇ ಈ ಒಂದು ಅಮಾವಾಸ್ಯೆಯಂದು ಆಚರಣೆಯನ್ನು ಮಾಡಿ. ಹಾಗೆ ಅಥವಾ ನಮ್ಮ ಮನೆಯಲ್ಲಿ ಕಲಶವನ್ನು ಏನೂ ಬಿಡೋದಿಲ್ಲ ಅಂತಂದರೂ ಕೂಡ ಮನೆಯಲ್ಲಿ ವಿಗ್ರಹ ಇದ್ದರೆ ಅದಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಮನೆಯಲ್ಲಿ ಲಕ್ಷ್ಮಿಯ ಫೋಟೋ ಇದ್ದರೂ ಕೂಡ ಪೂಜೆಯನ್ನು ಮಾಡ್ಬೋದು. ಅವತ್ತಿನ ದಿನ ಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡೋದಾಗಿರ್ಬೋದು ಅಥವಾ ಲಕ್ಷ್ಮಿಯ ಶತನಾಮಾವಳಿಯನ್ನು ಹೇಳೋದಾಗಿರ್ಬೋದು, ಮಹಾಲಕ್ಷ್ಮಿ ಅಷ್ಟಕವನ್ನು ಹೇಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಬಹಳಷ್ಟು ಫಲಗಳನ್ನು ನಮಗೆ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ವಿಶೇಷ ಅಂತ ತಿಳಿಸ್ಕೊಡ್ತೀನಿ. ಈ ಬಾರಿ ಅಂದರೆ 28ನೇ ತಾರೀಕು ಮಂಗಳವಾರ ಶುಕ್ರಗ್ರಹ ಗುರು ಅಂದರೆ ಮೀನರಾಶಿಗೆ ಒಂದು ಸಂಚಾರ ಆಗ್ತಾ ಇದೆ. ಹಾಗಾಗಿ ಮೀನರಾಶಿ ಗುರುವಿನ ಒಂದು ರಾಶಿ. ಹಾಗಾಗಿ ಶುಕ್ರ ಮೀನದಲ್ಲಿ ಉಚ್ಚನಾಗ್ತಾನೆ. ಹಾಗಾಗಿ ಶುಕ್ರಗೆ ಅಧಿದೇವತೆ ಬಂದು ಮಹಾಲಕ್ಷ್ಮಿ. ಹಾಗಾಗಿ ನಾವು ಮಹಾಲಕ್ಷ್ಮಿಯ ಪೂಜೆಯನ್ನು ಈ ಒಂದು ಸಮಯದಲ್ಲಿ ಅಂದರೆ ವಿಶೇಷವಾಗಿ 29ನೇ ತಾರೀಕು ಆಚರಣೆಯನ್ನು ಮಾಡಿಕೊಂಡ್ರೆ ಮತ್ತಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೆಲ್ಲ ಶುಕ್ರನ ಆಶೀರ್ವಾದ ಬೇಕು, ಯಾಕಂದರೆ ಶುಕ್ರ ಅಂದರೆ ದಾಂಪತ್ಯಕ್ಕೆ ಆಗಿರ್ಬೋದು ಅಥವಾ ಒಂದು ಹಣಕಾಸಿಗೆ ಸಂಬಂಧಪಡೋದಾಗಿರ್ಬೋದು ಮತ್ತು ವಾಹನಗಳಿಗೆ ಆಗಿರ್ಬೋದು, ಹಾಗೆ ಲಕ್ಸುರಿ ಲೈಫ್ ಅಂತ ನಾವೇನು ಹೇಳ್ತೀವಿ ಇದೆಲ್ಲಕ್ಕೂ ಕೂಡ ಶುಕ್ರ ಕಾರಕನಾಗ್ತಾನೆ. ಹಾಗಾಗಿ ಯಾರಿಗೆಲ್ಲ ಈ ಸಮಸ್ಯೆಗಳನ್ನು ಅಂದರೆ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಜನ ಸಮಸ್ಯೆಗಳನ್ನು ಎದುರಿಸ್ತಿರ್ತೀರ ಅಂದರೆ ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ ಅಂತನ್ನೋರು ಲಕ್ಷ್ಮೀನಾರಾಯಣನ ಪೂಜೆಯನ್ನು ಮಾಡೋದ್ರಿಂದ ಅಥವಾ ಲಕ್ಷ್ಮೀ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಕೂಡ ಖಂಡಿತವಾಗ್ಲೂ ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇಂತಹ ಒಂದು ವಿಶೇಷವಾಗಿ ನಮಗೆ ಸಿಗುವಂಥ ಸಮಯಗಳಲ್ಲಿ ನಾವು ಹೆಚ್ಚಿಗೆ ಆರಾಧನೆಯನ್ನು ಮಾಡಿಕೊಂಡು ಅದರ ಫಲವನ್ನು ಪಡೆದುಕೊಳ್ಬೇಕು. ಹಾಗಿದ್ರೆ ಅಮಾವಾಸ್ಯೆಯಂದು ಮಾಡುವಂಥ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಏನು ಅಂತ ನೋಡಿದ್ರೆ, ಜನವರಿ 28ನೇ ತಾರೀಕೆ ನಾವು ಪೂಜೆಯನ್ನು ಅಥವಾ ಆಚರಣೆಯನ್ನು ಮಾಡ್ಕೊಳ್ತೀವಿ ಅಂತನ್ನೋರು ಸಂಜೆ 7:35ರಿಂದ 9:23ವರೆಗೂ ಕೂಡ ಈ ಒಂದು ಸಮಯ ಕೂಡ ವಿಶೇಷ ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ನಮಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು ಕೂಡ ಮುಖ್ಯ ಆಗುತ್ತೆ ಅಲ್ವಾ. ಹಾಗಾಗಿ ಯಾರೆಲ್ಲ ಬುಧವಾರ ಸಂಜೆ 6 ಗಂಟೆ ಒಳಗೆ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತನ್ನೋರು ಈ ಒಂದು ಸಮಯದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಬೆಳಗ್ಗೆ ನಾವು ಆಚರಣೆಯನ್ನು ಅಥವಾ ಬೆಳಗ್ಗೆ ಒಂದು ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ಬುಧವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಆ ಒಂದು ಸಮಯದಲ್ಲಿ ಯಾರು ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, 7:43ರಿಂದ 8:20 ಕೂಡ ಈ ಒಂದು ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅದರ ನಂತರ ಬರುವಂಥ ಮುಹೂರ್ತ ಅಥವಾ ಲಗ್ನ ಏನಿದೆ ಅದು ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ 9:25ರಿಂದ 11:05ವರೆಗೂ ಕೂಡ ಇದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಯಾಕಂದರೆ ಗುರುವಿನ ಲಗ್ನ ಅಂದರೆ ಮೀನ ಲಗ್ನದಲ್ಲಿ ನಾವು ಈ ಒಂದು ಪೂಜೆಯನ್ನು ಅಂದರೆ ಮಹಾಲಕ್ಷ್ಮಿಯ ಆರಾಧನೆಯನ್ನು ಪೂಜೆಯನ್ನು ಮಾಡಿಕೊಂಡ್ರೆ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತಂತೀರ ಅವರು ಈ ಒಂದು ಸಮಯದಲ್ಲೂ ಕೂಡ ನೀವು ಲಕ್ಷ್ಮಿಯ ಪೂಜೆ ಆಗಿರಲಿ ಅಥವಾ ಲಕ್ಷ್ಮಿಯ ಅಷ್ಟೋತ್ತರ ಆಗಿರಲಿ ಅಥವಾ ಲಕ್ಷ್ಮಿಗೆ ಸಂಬಂಧಿಸಿದಂತಹ ಯಾವುದೇ ಸ್ತೋತ್ರಗಳ ಪಠಣೆಯನ್ನು ಮಾಡೋದು ಕೂಡ ಬಹಳಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಸಂಜೆ ವೇಳೆ, ಯಾಕಂದರೆ ಸಂಜೆ 6 ಗಂಟೆ ಒಳಗೇ ಅಮಾವಾಸ್ಯೆ ತಿಥಿ ಮುಗ್ದೋಗೋದ್ರಿಂದ ನಾವು ಸಂಜೆ ಒಳಗೇ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಮಂಗಳವಾರ ರಾತ್ರಿಯಿಂದ ಹಿಡಿದು ಬುಧವಾರ ಬೆಳಗ್ಗೆವರೆಗೂ ಕೂಡ ಇರುವಂಥ ಶುಭ ಮುಹೂರ್ತಗಳು ಮತ್ತು ವಿಶೇಷತೆಗಳನ್ನು ತಿಳಿಸಿ ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಅಂದರೆ ಅಮಾವಾಸ್ಯೆಯಂದು ಪೂಜೆಯನ್ನು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ದಾನದ ವಿಚಾರವಾಗಿ ಬಂದರೆ ಆವತ್ತಿನ ದಿನ ನಿಮ್ಮ ಯಥಾಶಕ್ತಿ ಕೈಲಾದವರಿಗೆ ಒಂದು ಅನ್ನದಾನವನ್ನು ಮಾಡೋದಾಗಿರ್ಬೋದು ಅಥವಾ ಈ ಒಂದು ಸಮಯದಲ್ಲಿ ಎಳ್ಳನ್ನು ದಾನವನ್ನು ಮಾಡೋದು ಕೂಡ ವಿಶೇಷ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ತರ್ಪಣಗಳನ್ನು ಕೂಡ ಕೊಡಿಸಲಾಗುತ್ತೆ. ಹಾಗಾಗಿ ಪಿತೃಗಳಿಗೆ ತರ್ಪಣ ಕೊಡೋರಿದ್ದರೆ ಈ ಒಂದು ಸಮಯದಲ್ಲಿ ಅಥವಾ ಈ ಒಂದು ದಿನದಲ್ಲಿ ಕೊಡ್ಬೋದು. ಹಾಗೆ ಎಳ್ಳನ್ನು ದಾನವಾಗೂ ಕೂಡ ನೀಡ್ಬೋದು. ಜೊತೆಗೆ ಕಂಬಳಿ ಆಗಿರ್ಬೋದು ಅಥವಾ ಶಾಲು ಮತ್ತು ವಸ್ತ್ರದಾನ ಮತ್ತು ಪಾದರಕ್ಷೆ, ಜೊತೆಗೆ ದೀಪದಾನವನ್ನು ಕೂಡ ಮಾಡ್ಬೋದು. ಅಂದರೆ ದೇವರಿಗೆ ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ವಿಶೇಷ ಅಂತಂದರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚೋದು ಬಹಳಷ್ಟು ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಅವತ್ತಿನ ದಿನ ತಪ್ಪದೇ ಎಳ್ಳೆಣ್ಣೆಯನ್ನು ಹಚ್ಚಿ ಮನೆ ದೇವರಿಗೆ, ಕುಲದೇವರಿಗೆ ದೀಪಗಳನ್ನು ಬೆಳಗಿಸೋದ್ರಿಂದ ಕೂಡ ಬಹಳಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಅಮಾವಾಸ್ಯೆಯಂದು ಎಳ್ಳೆಣ್ಣೆಯ ದೀಪವನ್ನು ಕೂಡ ಬೆಳಗಿಸ್ಬೋದು. ಇದರಿಂದ ಪಿತೃಗಳಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಹಾಗೆ ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಕುಲದೇವರ ಆಶೀರ್ವಾದನೂ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ನೀವು ಅಮಾವಾಸ್ಯೆಯಂದು ಸ್ವಯಂಪಾಕ ದಾನವನ್ನು ಕೂಡ ಅಂದರೆ ಪಿತೃಗಳ ಪ್ರೀತಿಗಾಗಿ ನೀವು ಬೇಕಿದ್ರೆ ಸ್ವಯಂಪಾಕ ದಾನವನ್ನು ಕೂಡ ನೀವು ಬ್ರಾಹ್ಮಣರಿಗೆ ಕೊಡ್ಬೋದು. ಹಾಗಾಗಿ ಬರೀ ಮಹಾಲಯ ಅಮಾವಾಸ್ಯೆ ಎಂದು ಅಲ್ಲ, ಈ ಒಂದು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಅಥವಾ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ಬೇಕಿದ್ರೆ ನೀವು ಸ್ವಯಂಪಾಕವನ್ನು ಪಿತೃಗಳ ಪ್ರೀತಿಗಾಗಿ ದಾನವಾಗೂ ಕೂಡ ಕೊಡ್ಬೋದು. ಯಾವೆಲ್ಲ ವಸ್ತುಗಳು ಇರಬೇಕು ಅಂದರೆ ಯಾವೆಲ್ಲ ತರಕಾರಿಗಳನ್ನು ಇಡಬಹುದು, ಇದರ ಬಗ್ಗೆ ನಾನೀಗಾಗಲೇ ಮಾಹಿತಿಯನ್ನು ತಿಳಿಸಿರೋದ್ರಿಂದ ನಾನು ಆ ವಿಡಿಯೋನ ಈ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ಹಾಗಾಗಿ ಅದರ ಲಿಂಕನ್ನು ನೀವು ಓಪನ್ ಮಾಡಿ ಆ ಮಾಹಿತಿಯನ್ನು ಕೂಡ ತಿಳ್ಕೊಳ್ಬೋದು. ಈ ಪ್ರಕಾರವಾಗಿ ಈ ಮೌನಿ ಅಮಾವಾಸ್ಯೆ ಎಂದು ಇಷ್ಟೆಲ್ಲ ಆಚರಣೆಗಳನ್ನು ಈ ಒಂದು ಸಮಯಗಳಲ್ಲಿ ಮಾಡಿಕೊಂಡ್ರೆ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಅಮಾವಾಸ್ಯೆಯನ್ನು ಬಹಳಷ್ಟು ಜನ ಕೆಟ್ಟದ್ದು ಅಂತ ತಿಳ್ಕೊಂಡಿರ್ತೀರ.
ಖಂಡಿತವಾಗ್ಲೂ ಅಮಾವಾಸ್ಯೆಗಳಲ್ಲಿ ನೀವು ದೇವತಾ ಕಾರ್ಯಗಳನ್ನು ಅಥವಾ ವಿಶೇಷವಾಗಿ ಮಂತ್ರಗಳನ್ನು ಅಥವಾ ದಾನಗಳನ್ನು, ಪಿತೃ ಕಾರ್ಯಗಳನ್ನು ಮಾಡಿದಾಗ ಮತ್ತಷ್ಟು ಫಲವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಎಲ್ಲ ಆಚರಣೆಗಳನ್ನು ನೀವು ಮಾಡ್ಕೊಳ್ಬೋದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.